Hi friends, ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? Welcome back to my channel Meghashree Gowda vlogs. ಇವತ್ತಿನ ವ್ಲಾಗ್ ಅಲ್ಲಿ ನಂದೊಂದು ಸಣ್ಣ ದಿನ ಅಂದ್ರೆ ಬ್ಯುಸಿ ಡೇ ಹೇಗಿರುತ್ತೆ ಅಂತ ಹೇಳಿ ವ್ಲಾಗ್ ಮಾಡಿದೀನಿ. ವಿಡಿಯೋ ಇಷ್ಟ ಆದ್ರೆ ಎಲ್ರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೆ, ಅತ್ತೆ ಊರಿಗೆ ಹೋಗಿದ್ರು ನನ್ನ ಅಜ್ಜಿ ಮನೆಗೆ ಕಡಬದಲ್ಲಿ, ಅವ್ರನ್ನ ಬಿಟ್ಬಿಟ್ಟು ನಾವು ಚನ್ನರಾಯಪಟ್ಟಣಕ್ಕೆ ಹೋಗ್ ಬಂದ್ವಿ ಅಂತ ಹೇಳ್ಬಿಟ್ಟು. ಅತ್ತೆ ಮನೇಲಿದ್ರೆ ನನ್ಗಷ್ಟ್ ಕೆಲ್ಸ ಇರಲ್ಲ, ಅತ್ತೆ ಅಡ್ಗೆ ತಿಂಡಿ ಎಲ್ಲ ನೋಡ್ಕೊಂತಾರೆ, ಮಿಕ್ಕಿದ ಕೆಲ್ಸ ಎಲ್ಲ ನಾನ್ ಮಾಡ್ಕೊಂತೀನಿ. ಬಟ್ ಅತ್ತೆ ಇಲ್ಲ ಅಂದಾಗ ಸ್ವಲ್ಪ ಹಿಂಸೆ ಆಗುತ್ತೆ. ಮಕ್ಳುನು ನೋಡ್ಕೊಂಡು ಬೇಗ ದೊಡ್ಡೋನ್ ಸ್ಕೂಲ್ ಕಳ್ಸ್ಬೇಕು, ಅವ್ನ್ ಸ್ಕೂಲ್ ಕಳ್ಸೋ ಅಷ್ಟ್ರಲ್ಲಿ ತಿಂಡಿ ಎಲ್ಲ ರೆಡಿ ಮಾಡ್ಬೇಕು. ದೊಡ್ಡವನ್ಗೆ ಒಂಬತ್ತುವರೆಗೆ ಸ್ಕೂಲ್ ಇರುತ್ತೆ, ಅಷ್ಟ್ರೊಳಗೆ ನಾನು ತಿಂಡಿ ಎಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟ್ರಲ್ಲಿ ಚಿಕ್ಕವನ್ ಎದ್ಬಿಡ್ತಾನೆ ಬೇಗ. ಅವ್ನ್ ಎದ್ರೆ ಏನ್ ಕೆಲ್ಸನೂ ಆಗಲ್ಲ. ನಮ್ಮ ಮಾವನು ಬೇಗ ಎದ್ದಿರ್ತಾರೆ, ಐದೂವರೆಗೆ ಎದ್ದು ಹಾಲ್ ಹಾಕ್ಬಿಟ್ಟು ಬರ್ತಾರೆ. ಒಂದ್ ಸ್ವಲ್ಪ ಸೌಂಡ್ ಆದ್ರೂ ಸಾಕು ಚಿಕ್ಕವನ್ ಎದ್ಬಿಡ್ತಾನೆ. ನಾನ್ ಆರೂವರೆಲ್ಲಿ ಬಾಗ್ಲಿಗ್ ನೀರ್ ಹಾಕ್ತಾ ಇದ್ದೆ, ಅವನು ಎದ್ ಬಂದ. ಅವನ್ಗೆ ಎದ್ದ ತಕ್ಷಣ ಡೈಪರ್ ಹೆವಿ ಆಗಿರುತ್ತೆ, ಡೈಪರ್ ಚೇಂಜ್ ಮಾಡಿ ಅವನು ಫಸ್ಟ್ ಬಸ್ಲು ಮನೆಗ್ ಹೋದ ತಕ್ಷಣ ಬ್ರಷ್ ಮಾಡ್ಬಿಡ್ಬೇಕು. ಅಷ್ಟ್ರಲ್ಲಿ ಮಾಮನು ಎದ್ದಿದ್ರಿಂದ ನನಗಷ್ಟು ಹಿಂಸೆ ಆಗ್ಲಿಲ್ಲ. ಯಾಕೆ ಅಂದ್ರೆ ಯೋಹನ್ ಯಾವಾಗ್ಲೂ ನಾನು ಇಲ್ಲ ಮಾಮ ಇಬ್ರನ್ನೇ ಕೇಳೋದು. ಅದಕ್ಕೆ ಭವಿಷ್ಯ ಯಾವಾಗ್ಲೂ ಹೇಳ್ತಿರ್ತಾನೆ, ನಮ್ ತಾತ ಅವನಿಗೆ ಸೆಕೆಂಡ್ ಅಮ್ಮ ಅಂತ ಹೇಳ್ಬಿಟ್ಟು. ರಂಗೋಲಿ ಬಿಡಕ್ ಬಿಡಲ್ಲ, ಕುಂಕುಮ ಇಡಕ್ ಬಿಡಲ್ಲ, ಎಲ್ಲಾ ನಾನೇ ಮಾಡ್ತೀನಿ ಅಂತಿರ್ತಾನೆ. ಅದಕ್ಕೆ ಮಾಮನ ಹತ್ರ ಕೊಟ್ಟೆ ಅವನ್ನ. ಬೆಳಗ್ಗೆ ಎದ್ದಾಗ ಒಂದ್ಸತಿ ಮಾಮನ ಹತ್ರ ಹೋದ್ರೆ ಯೋಹಾನ್ ಇನ್ನ ಮಾಮನ್ ಜೊತೆನೆ ಇರ್ತಾನೆ ಆಲ್ಮೋಸ್ಟ್ ಆಲ್. ಮಾಮ ಎಲ್ಲಾದ್ರೂ ಹೊರಗಡೆ ಹೋದಾಗ ಅಷ್ಟೇ ನನ್ನ ಹತ್ರ ಬರ್ತಾನೆ. ಯೋಹನ್ಗೆ ಬ್ರಷ್ ಮಾಡೋದ್ರಿಂದ ಹಿಡ್ದು ಹಾಲ್ ಕುಡ್ಸೋದು, ತಿಂಡಿ ತಿನ್ಸೋದು ಎಲ್ಲಾ ಮಾಮನೇ ಮಾಡಿಸ್ತಾರೆ. ಅವ್ನ್ ಮಾರ್ನಿಂಗ್ ರೂಟೀನ್ ಬೆಳಗ್ಗೆ ಎದ್ದ ತಕ್ಷಣ ಮಾಮನ್ನ ಬುವ ನೋಡ್ಬೇಕು ಅಂತ ಬುವ ಬುವ ಅಂತ ಹಸು ಹತ್ರ ಕರ್ಕೊಂಡ್ ಹೋಗಿ ಹಸು ನೋಡ್ಕೊಂಡ್ ಬಂದ್ಬಿಡ್ಬೇಕು ಅವನು. ಆಮೇಲೆ ಹಸು ನೋಡ್ಕೊಂಡ್ ಬಂದು ಇಬ್ರು ಬ್ರಷ್ ಮಾಡ್ಕೊಂಡ್ ಬರ್ತಾರೆ. ಆಮೇಲೆ ಮಾಮಂಗೆ ಟೀ ಕೊಡ್ತೀನಿ. ಅಷ್ಟ್ರೊಳಗೆ ನಮ್ ದೊಡ್ಡ ಗೌಡ್ರು ಭವಿಷ್ ಗೌಡ್ರುನು ಎದ್ಬಿಡ್ತಾರೆ. ಮೂರ್ ಜನನು ಟಿವಿ ನೋಡ್ಕೊಂಡ್ ಕೂತಿರ್ತಾರೆ. ಬೆಳಗ್ಗೆನೆ ನೀರೊಳಗೆ ಉರಿ ಹಾಕ್ಬಿಟ್ಟಿರ್ತೀನಿ. ಕೆಲ್ಸ ಮಾಡ್ತಾ ಮಾಡ್ತಾ ನೀರ್ ಕಾಯ್ದ್ಬಿಡುತ್ತೆ. ಹಿಂದಿನ ದಿವ್ಸನೇ ಇಡ್ಲಿಗೆಲ್ಲ ರುಬ್ಬಿಟ್ಟಿದ್ದೆ, ಇಡ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು. ಆ ಭವಿಷ್ಗೆ ಚಟ್ನಿ ಒಂದಿನ ಕೇಳ್ತಾನೆ, ಒಂದಿನ ಸಾಂಬಾರ್ ಕೇಳ್ತಾನೆ. ಅದಕ್ಕೆ ಇಡ್ಲಿಗೆ ಟೊಮೊಟೊ ಸಾಂಬಾರು ಮತ್ತೆ ಚಟ್ನಿ ಎರಡ್ನು ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಂತಿದ್ದೆ. ಫ್ಯಾಮಿಲಿ ಪಾರ್ಕ್ ಅಲ್ಲಿ ವಿಡಿಯೋ ಮಾಡಿಸ್ಕೊಳ್ಳೋಣ ಮತ್ತೆ ಫೋಟೋ ತೆಗ್ಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫೋಟೋಗ್ರಾಫರ್ಗೆ ಹೇಳಿದ್ದೆ. ನನ್ ತಮ್ಮ ಹೇಳಿದ್ದ ಅವ್ನ್ ಫ್ರೆಂಡ್ ಶಶಿಗೆ. ಅವ್ರು ಫೋನ್ ಮಾಡಿದ್ರು, ಚಂದ್ರಾಪಟ್ಟಣದಿಂದ ಹೊರಟಿದೀವಿ ಕಣೆ, ರೆಡಿ ಆಗಿರು ಅಂತ ಹೇಳ್ಬಿಟ್ಟು. ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಫಸ್ಟ್ ಸ್ನಾನಕ್ ಹೋಗ್ಬಿಟ್ಟೆ. ಬೇಗ ಸ್ನಾನ ಮಾಡ್ಕೊಂಡ್ ಬಂದು ತಿಂಡಿಗೆ ರೆಡಿ ಮಾಡ್ಕೊಂಡೆ. ಮಾಮ ಇನ್ನೊಂದ್ಸಲ ಟೀ ಕೇಳಿದ್ರು. ಅಷ್ಟ್ರೊಳಗಾಗ್ಲೇ ಇಡ್ಲಿಗೂ ಇಟ್ಟಿದ್ದೆ, ಇಡ್ಲಿನ ಆಫ್ ಮಾಡ್ಬಿಟ್ಟು ಮಾಮಂಗೆ ಟೀ ಕೊಡೋಣ ಅಂತ ಬಂದೆ. ರೆಡಿ ಆಗಿರ್ಲಿಲ್ಲ ಇನ್ನ ಪೂರ್ತಿ ನಾನು ಅವಾಗ.
ಸುಮ್ಮ ಬರ.
ಇನ್ನು ಮಾಮಂಗ್ ಟೀ ಕೊಡ್ಬೇಕಾದ್ರೇನೆ ಕಾರ್ ಸೌಂಡ್ ಆಯ್ತು. ನಮ್ ಭವಿಷ್ಯ ವೇಣುಮಮ್ಮ ಬಂದ ವೇಣುಮಮ್ಮ ಬಂದ ಅಂತ ಓಡೋದ. ಅವನ್ ಫೇವ್ರೆಟ್ ಮಾವ ಅವನು. ಭವಿಷ್ಗೆ ನಿನ್ಗೆ ಯಾರಿಷ್ಟ ಅಂತ ಫಸ್ಟ್ ಕೇಳಿದ್ರೆ ಅವನ್ ಬಾಯಲ್ಲಿ ಬರೋ ಫಸ್ಟ್ ಮಾತೇ ವೇಣು ಮಾಮ, ಆಮೇಲೆ ಅಪ್ಪ, ಆಮೇಲೆ ತಾತ. ಬರ್ತಾನೆ ಶಶಿ, ಅಕ್ಕ ನಾನ್ ಚಂದ್ರಾಪಟ್ಟಣದಿಂದ ರೆಡಿಯಾಗಿ ಬಂದಿದ್ದೀನಿ, ನೀನ್ ಇನ್ನೂ ರೆಡಿ ಆಗಿಲ್ವಲ್ಲ ಅಕ್ಕ ಅಂತ ಬೈಕೊಂಡೆ ಬಂದ.
ಕಾಫಿ ಕುಡಿತಿರೋ ಟೀ ಕುಡಿತಿರೋ ಅಂದ್ರೆ ಏನು ಬೇಡ ನಡೀರಿ ಅಕ್ಕ, ಟೈಮ್ ಆಗುತ್ತೆ, ಬಿಸ್ಲತ್ತಂದ್ಮೇಲೆ ಫೋಟೋಸ್ ತೆಗಿಯಕ್ಕಾಗಲ್ಲ ಅಂತ ಅಂದ.
ಕಾಫಿ ಕುಡಿದ್ರ ಟೀ ಕುಡಿದ್ರಾ?
ಭವಿಷ್ಗೆ ಲಂಚ್ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಿ ಇಟ್ಬಿಟ್ಟು ತಿಂಡಿ ಹಾಕೊಡಿ ಮಾಮ ಅಂತ ಹೇಳ್ಬಿಟ್ಟು ಹೊರಟೆ ಪಾರ್ಕ್ಗೆ. ಬಿಸ್ಲತ್ತಿದ್ಮೇಲೆ ಫೋಟೋಸ್ ವಿಡಿಯೋಸ್ ಎಲ್ಲ ಚೆನ್ನಾಗ್ ಬರಲ್ಲ ಅಂತ ಶಶಿ ಬೈತಾ ಇದ್ದ. ನನ್ ತಮ್ಮ ವೇಣುಗ್ ಮೊಬೈಲ್ ಕೊಟ್ಬಿಟ್ಟು ಮಾಮೂಲಿ ವಿಡಿಯೋ ಮಾಡೋ ವ್ಲಾಗ್ ಮಾಡ್ತೀನಿ ಅಂತ ಹೇಳಿದೆ. ಅವನು ಸಾಂಗ್ ಹಾಕೊಂಡ್ ಕೂತಿದ್ದ ಬ್ಲೂಟೂತ್ ಕನೆಕ್ಟ್ ಮಾಡ್ಕೊಂಡು. ಸಾಂಗ್ ಬಂದು ಅವನಿರಬೇಕಿತ್ತು ಹೊಸ ಮೂವಿದು, ಅಂದ ಕಾಲತಿಲ್ಲ ಇಂದ ಕಾಲತಿಲ್ಲ ಸಾಂಗ್ ಚೂಸ್ ಮಾಡ್ಕೊಂಡಿದ್ದು. ಡ್ಯಾನ್ಸ್ ಅಂತೂ ಮಾಡಲ್ಲ, ನಂಗ್ ಡ್ಯಾನ್ಸ್ ಬರಲ್ಲ ಶಶಿ, ಸಿಂಪಲ್ ಆಗಿ ಮಾಡು ಕೊರಿಯೋಗ್ರಫಿ ಅಂತ ಹೇಳಿದ. ಅದಕ್ಕೆ ಜಸ್ಟ್ ಮೂಮೆಂಟ್ಸ್ ವಾಕ್ ಮಾಡೋದು, ನಡ್ಕೊ ಬರೋದು ಅದ್ರನ್ನೇ ಕ್ಯಾಪ್ಚರ್ ಮಾಡ್ದ. ಪಾರ್ಕ್ ಅಲ್ಲಿರೋ ಯಾವ ಪ್ರಾಪರ್ಟಿನೂ ಬಿಡ್ಲಿಲ್ಲ, ನಮ್ಮ ಹಟ್ಟು ಮತ್ತೆ ಎತ್ತಿನ ಗಾಡಿ ಎಲ್ಲಾದ್ರ ಮೇಲೂ ಶೂಟ್ ಮಾಡ್ದೋ. ಆಫ್ಟರ್ ಎಡಿಟಿಂಗ್ ವಿಡಿಯೋ ಈ ತರ ಬಂತು. ಶಶಿ ಅರಿಯಾ ಫೋಟೋಗ್ರಫಿ ಅಂತ ಹೇಳ್ಬಿಟ್ಟು ಒಂದು.
ಅಂದ ಕಾಲத்திಲೆ ಇಂದ ಕಾಲத்திಲೆ ನಾನೇ ನಿನ್ನ ಹಿಂದೆ, ಹಿಂದೆ ಜನ್ಮದಲ್ಲೂ ಮುಂದೆ ಜನ್ಮದಲ್ಲೂ ನೀನೇ ನನ್ನ ಮುಂದೆ. ಅಂದ ಕಾಲத்திಲೆ ಇಂದ ಕಾಲத்திಲೆ ನಾನೇ ನಿನ್ನ ಹಿಂದೆ, ಹಿಂದೆ ಜನ್ಮದಲ್ಲೂ ಮುಂದೆ ಜನ್ಮದಲ್ಲೂ ನೀನೇ ನನ್ನ ಮುಂದೆ.
ಆಮೇಲೆ ನಮ್ ಬೈರನ್ ಜೊತೆ ಇರ್ಲಿ ಅಂತ ಬೈರನ್ ಜೊತೆನೂ ಒಂದ್ ಶೂಟ್ ಮಾಡಿಸ್ದೆ. ಅವ್ರು ಹೊರಟ್ರು ವಿಡಿಯೋ ಎಲ್ಲ ಶೂಟ್ ಆದ್ಮೇಲೆ ವೇಣು ಮತ್ತೆ ಶಶಿ ಆಮೇಲೆ ಹುಳ್ಳಿ ಕೀಳಕ್ ಬಂದಿದ್ರು. ಮಾಮ ಟೀ ಕೊಡು ಅವ್ರಿಗೆ ಅಂತ ಅಂತು.
ಹುಳ್ಳಿ ಕೀಳಕ್ಕೆ ಜನ ಬಂದವ್ರೆ, ಟೀ ತಗೊಂಡು ಹೋಗ್ತಾ ಇದ್ದೀನಿ. ಡ್ರೆಸ್ ಚೇಂಜ್ ಮಾಡೋಕ್ಕೂ ಟೈಮ್ ಇಲ್ಲ. ಶೋಭಾಂಟಿ ಟೀ ಟೀ ಬದ ಹತ್ತಿ ಬದ ಇಳಿಯೋ ಅಷ್ಟರಲ್ಲಿ ಉದಿ ಬದ ಹತ್ತಿ ಇಳಿಯೋದು ಐತೆ. ಟೀ ಕುಡಿತೈತೆ. ಹ್ಞೂ
ದನ ಕಟ್ಟಾಕ್ಬಿಟ್ಟು ಕರನು ಹೊಸನು ಬದ್ರ ಗುಟ ಹೋದು, ಕರನು ಹೊಸನು ಬದ್ರ ಗುಟ ಹೋದು, ಅದನ್ನ ಅಲ್ಲಿ ಕಟ್ಟಿಬಿಡೋಣ ತಿನ್ನೊಂದು ಕರಸವ ಅನ್ನೋ ಸ್ವಲ್ಪ ಸೊಸಿಲು ತಕ್ಕ.
ಹಾಂ ಸೊಸಿ ಇರತಕ್ಕ
ಹ್ಞೂ ಏ ಇಲ್ಲ ತಕ್ಕ
ನನ್ ಯಾಕೆ ವಿಡಿಯೋ ಮಾಡ್ಕೊತಿದ್ಯಾ ಅಂತ ಶೋಭಂಟಿ ಬೈತಿತ್ತು.
ನಾನು ವಿಡಿಯೋ ಮಾಡ್ಕೊತಾ
ಲಂಗ ಹಾಕೊಂಡು ಅಲ್ಲಿವರೆಗೆ ದೂರ ಹೋಗೋಕ್ಕಾಗಲಿಲ್ಲ, ಅದಕ್ಕೆ ಅವ್ರನ್ನೇ ಕದ್ಬಿಟ್ಟು ಕೊಟ್ಬಿಟ್ಟೆ.
ಉದ್ದ ಲಂಗ ಅಲ್ವಾ, ಮುಟ್ಟಿದ್ರೆ ಮುನಿ ಗಿಡ ಜಾಸ್ತಿ. ಹಾ ಕರಾಸನಾ? ಹಾ, ಮುಟ್ಟಿದ್ರೆ ಮುನಿ ಸೊಪ್ಪೆಲ್ಲ ಹರಡ್ಕೊಬಿಟ್ಟೈತೆ ನಮ್ಮ ತೋಟದಲ್ಲಿ. ನನ್ನ ಸ್ಕರ್ಟ್ ಉದ್ದ ಇರೋದಕ್ಕೆ ಸಿಗಾಕೊಂಡ್ರೆ ಆಮೇಲೆ ಮುಳ್ಳುಗಳೆಲ್ಲ ಇರುತ್ತೆ.
ನಮ್ ದೊಡ್ಡ ಮಾವಂಗು ಮಾಮಂಗು ಟೀ ಕೊಟ್ಟು
ಹ್ಮ್
ನಾವು ಮಾವಿನಹಳ್ಳಿಯಿಂದ ಬಂದು ಅಮಾಸೆಗೌಡ್ರು.
ಹೋಗಿದ್ರೆ ಅವ್ರು ಹಿಂದಿನ ಫ್ಲಾಶ್ ಬ್ಯಾಕ್ ಎಲ್ಲ ಓಪನ್ ಮಾಡ್ಕೊಂಡು ನಮ್ದೊಂದ್ ವಿಡಿಯೋ
ಹಾ
ಅಮಾಸೆಗೌಡ್ರಿಗೆ ನಾಲ್ಕು ಜನ ಮಕ್ಕಳು.
ಮಾಡು ಅಂತ ಹೇಳ್ತಾ ಇದ್ರು.
ಹ್ಮ್
ತಿಮ್ಮೇಗೌಡ,
ಅದನ್ನ ಇನ್ನೊಂದಿನ ವಿಡಿಯೋ ಮಾಡೋಣ. ಇವಾಗ ಏನ್ ಮಾಡ್ಬೇಕು ಅಂತ ಹೇಳ್ತೀರಾ ಅದು ಹೇಳಿ.
ಹಾ
ಐಡಿಯಾ ಏನು?
ಹಾ ತಿಮ್ ತಿಮ್ಮೇಗೌಡ ಆಮೇಲೆ ಮಾವಿನಹಳ್ಳಿಯಿಂದ ಕ್ರಿಸ್ತಪೂರ್ವ ನಾವು ವಲಸೆ ಬಂದ.
ವಲಸೆ ಬಂದಿದ್ದು ಎಲ್ಲಾನು ವಿಡಿಯೋ ಮಾಡ್ಬೇಕು ಅಂತನಾ?
ಹಾ ಮ ಸ
ಅದನ್ನ ಹ್ಮ್ ಹಾ ಅದು ನೀವೇ ಹೇಳ್ಬೇಕು, ಮೈಕ್ ಹಾಕ್ತೀನಿ.
ನಾನು ಎಕ್ಸ್ಪ್ಲನೇಷನ್ ಬರ್ಕೊಡ್ತೀನಿ.
ಹ್ಞೂ ಹ್ಞೂ.
ಅಲ್ಲ, ನಾನು ಎಕ್ಸ್ಪ್ಲನೇಷನ್ ಬರ್ಕೊಡ್ತೀನಿ.
ಹುಚ್ಚಲ್ ಮುಳ್ಳೆಲ್ಲ ಅಂಟ್ಕೊಂಡಿರುತ್ತೆ ತೋಟದಲ್ಲಿ ಜಾಸ್ತಿ ಅಲ್ವಾ ಅದೆಲ್ಲ, ಅದನ್ನೆಲ್ಲ ಬಿಡಿಸ್ಕೊಂಡ್ ಕೂತಿದ್ರು ಉಳ್ಳಿ ಎಲ್ಲ ಕಿತ್ಮೇಲೆ.
ಬೆಳಗ್ಗೆ ಬಂದೇಟಿಗೆ ಅದನ್ನೇ ಕೇಳ್ಬೇಕಾಯ್ತು ನೀನು.
ಆ ಕಡೆಲೂ ಹಂಗೆ ಇತ್ತು ಕಣ ಸುತ್ತಲೂ.
ಹ್ಞೂ, ಆ ಕಡೆಗೂ ಹಂಗೈತು.
ಅಲ್ಲಿಂದೇನು ಒಂದು ಗಾಡಿ ಕಾಂಗ್ರೆಸ್ ಗಿಡದೊಳಗೆ ಕಿತ್ತಿದೀವಿ, ಇನ್ನು ಆ ಕಡೆದ್ನೇ ಬಿಟ್ಟು ಈ ಕಡೆ ಕಿತ್ತಿದ್ವಿ, ಇನ್ನೂ ಸುತ್ತಲೂ ಒಂದು ಅರ್ಧ ಪಟ್ಟೆ ಒಟ್ಟು ಉಳ್ಕೊಂಡು ಬಿಡು.
ಹ್ಮ್ ಅದಕ್ಕೆ ಸುಮ್ಮನೆ ಒತ್ತು ಬೆಳಿಗ್ಗೆ.
ಆ ಕಡೆಲೂ ಎಲ್ಲ ಹಂಗೆ ಇತ್ತು.
ಏನಂದಪ್ಪು ನಿನ್ನವನು? ಹಾ ಏಯ್ ಸುಮ್ನಿರೋ, ಹೊಸಿ ನಿಂದು ಕೊಯ್ತಾರ, ಹೊಡಿಬೇಡ.
ದೊಡ್ಡತ್ತೆ ಮನೇಲಿ ಪೋರ್ಕ್ ತಗೊಂಡ್ಬಂದಿದ್ರು. ನಮ್ಮನೇಲಿ ನಮ್ಮ ಅತ್ತೆ ತಿನ್ನಲ್ಲ, ಅದಕ್ಕೆ ಅಲ್ಲಿ ದೊಡ್ಡತ್ತೆ ಮಾವ ಬಾವ ಎಲ್ಲರೂ ಅಲ್ಲೇ ತಿನ್ನೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಮಾಡ್ಕೊಂಬರೋಣ ಅಂತ ಹೋದ್ವಿ.
ತಳ ಕುಯ್ದಾಯ್ತಾ? ಮತ್ತೆ ರೇ ಎಲ್ಲ ರೆಡಿ ಐತೆ, ಬೇಯಿಸ್ಬೇಕು ನೀನು ಅಂತವ್ರೆ.
ಕಾಡಂದಿ ಅಲ್ವಾ, ಬೆಂದಿ ಬೇಗ ಬೇಯುತ್ತೋ ಬೇಯಲ್ವೋ, ವಿಷಲ್ ಹೊಡ್ಸೋದು ಹೆಂಗ್ ಮಾಡೋದು ಅಂತ ಕೇಳ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಮ್ಮ ಅಜ್ಜಿ ಬಲ್ತಿದ್ರೆ ಕುಯ್ಯುವಾಗ್ಲೇ ಗೊತ್ತಾಗುತ್ತೆ, ಇಲ್ಲ ಅಂದ್ರೆ ಅರಿಯಲ್ಲ, ಗೊತ್ತಾಗುತ್ತೆ ಜಾಸ್ತಿ ವಿಷಲ್ ಹೊಡ್ಸಕ್ಕೆ ಅಂತ ಹೇಳ್ತಾ ಇತ್ತು.
ಹ್ಮ್ ಮಾಡ್ಕೊ.
ನನ್ನ ಜೀವನದ ಅದು ಹೆಂಗೈತೆ ಅಂತ ನೋಡಿಲ್ಲ ನಾನು. ನಮ್ಮ ಮನೇಲಿ ಕಡದ ಮನೆ ನಾವು ಯಾವತ್ತೂ ತಿಂದರಲ್ಲ.
ಹ್ಮ್
ಅದ್ಕೇರು ಬಜ್ಗಿರು ಅದ್ಕೇರು ಏ ವಿಡಿಯೋ ಮಾಡ್ಬಿಡಕ್ಕಣವ.
ಹಾ
ಜಾಸ್ತಿ ಮುದ್ದೆ ಮಾಡ್ಬೇಕು ಅಂತ ಹೇಳಿ ನಮ್ಮ ಅತ್ತೆನೆ ಮುದ್ದೆ ಮಾಡ್ಕೊಟ್ರು.
ಮೂರ್ ಸತಿ ಫೋನ್ ಮಾಡ್ದ ನಾನು ಏನಾರು ಇವಳು ಬಂದ್ಲು ಹಿಂಗ ಅಂದ್ಲು ಹೋಗ್ಬಿಟ್ಲು ಅಂತ ಇದ್ ಮಾಡಿ ಬೈಕತೈತೇನೋ.
ಅಡ್ಗೆ ಎಲ್ಲ ರೆಡಿ ಆಗೋಷ್ಟ್ರಲ್ಲಿ ನಮ್ಮನೆಯವರು ಬೆಂಗಳೂರಿಂದ ಬಂದ್ರು. ಮನೆಗೆ ಅಷ್ಟ್ರಲ್ಲಿ ಆಗ್ಲೇ ಅತ್ತೆ ಕಡಬದಿಂದ ಬಂದಿದ್ರು.
ಹುಳ್ಳಿ ಬಿಡ್ಸಿದ್ದೆಲ್ಲಾನು ರೋಡಿಗೆ ಹಾಕಿದ್ದು, ಮಾಮ ರೋಡಿಗೆ ಹರಡ್ಸಿ ಅದ್ರ ಮೇಲೆ ಟ್ರ್ಯಾಕ್ಟರ್ ಓಡ್ಸೋಣ ಅಂತ ಹೇಳ್ಬಿಟ್ಟು ಹಾಕಿತ್ತು. ಅವು ಸ್ವಲ್ಪ ಹಸಿ ಇದ್ದೋ ಸ್ವಲ್ಪ ಒಣಗ್ಬೇಕಿತ್ತು, ಅದಕ್ಕೆ ಟ್ರ್ಯಾಕ್ಟರ್ ಅಲ್ಲಿ ಹರದ್ರೆ ಎಲ್ಲ ಬಿಟ್ಕಂತವೆ ಅಂತ ಹೇಳ್ಬಿಟ್ಟು ರೋಡಿಗೆ ಹಾಕಿತ್ತು. ಮಿಷಿನ್ ಅಲ್ಲಿ ಕುಯ್ಸಿದ್ ರಾಗಿ ಅಲ್ವಾ, ತುಂಬಾ ಒಣಗಾಕ್ಬೇಕಿರುತ್ತೆ, ಹಸಿ ಇರುತ್ತಲ್ಲ ರಾಗಿ, ಅದಕ್ಕೋಸ್ಕರ ಚೆನ್ನಾಗ್ ಒಣಗ್ಸಿ ಮನೆಗೆ ಎಷ್ಟ್ ಬೇಕೋ ಅಷ್ಟ್ ಇಟ್ಕೊಂಡು ಮಿಕ್ಕಿದನ್ನ ಸಂತೆಗ್ ಹಾಕಿದ್ವಿ.
ಅಮ್ಮ ಮೊಯ್ಯಲ್ಲ ಸುಡ್ತೈತ್ ಮುಟ್ ನೋಡಿ ಬೇಕಾರೆ.
ನಮ್ ಮನೆಯವ್ರು ಊರಿಗೆ ಬಂದು ಅವ್ರು ಸ್ನಾನ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಕಾರಕ್ ಸ್ನಾನ ಮಾಡ್ಸೋದಂತೂ ಬಿಡಲ್ಲ. ಒಂದ್ ಟೂ ಅವರ್ಸ್ ತಗೊಂಡು ಕ್ಲೀನ್ ಮಾಡ್ತಾರೆ. ಆಮೇಲೆ ಎಲ್ಲ ಕ್ಲೀನ್ ಮಾಡಾದ್ಮೇಲೆ ನಮ್ಮ ಮನೆಯವರು ಮತ್ತೆ ನಮ್ಮ ಮಾವ ಇಬ್ರು ರಾಗಿ ಎಲ್ಲಾನು ಒಳಗ್ ಜೋಡ್ಸಿದ್ರು. ಹಳೆ ರಾಗಿ ಎಲ್ಲ ಮೇಲಿಟ್ಕೊಂಡು ಈ ರಾಗಿನ ಕೆಳಕ್ ಹಾಕ್ಬಿಟ್ಟು ಎಲ್ಲ ಜೋಡ್ಸಿದ್ರು ಸರಿಯಾಗಿ.
ಇಲ್ಲ ಇವು ಅಡಿ
ಮತ್ತೆ ಮತ್ತೆ ಸರಿ ಮಾಡ್ದನೆ.
ಇದ್ರ ಮ್ಯಾಕ
ಇದ್ರ ಮ್ಯಾಕ ಮಾಡಿ ಬಿಡಮ್ಮ.
ಬಾಯಿ ಬಿಗಿ ಬಾಯಿ ಮೇಡಮ್.
ಬಾಳೆಹಣ್ಣು ಕಾಯಿ ಮತ್ತೆ ಕಾಯ ಬಾಳೆಹಣ್ಣು ತಿನ್ನೋ ಬಾಳೆಹಣ್ಣ.
ಐದು ಕಟ್ಟೈತಿ. ಅವು ಅವು ಬರ್ತವೆ.
ಏನಪ್ಪ?
ಕಾಯ ತಿನ್ನೋ ಬಾಳೆಹಣ್ಣ.
ಕಾಯಿ ಎಲ್ಲವೂ ತಿನ್ನೋ ಬಾಳೆಹಣ್ಣೆ. ಹಣ್ಣ ಏ ಕೇಳ್ಬೇಡ.
ಎಲ್ಲಿಗೆ?
ಹಣ್ಣಿಗೆ.
ಒಂದ್ ಸ್ವಲ್ಪ ಉಳ್ಳಿ ರೋಡಲ್ಲೆಲ್ಲ ಚೆನ್ನಾಗ್ ಒಣಗದ್ಮೇಲೆ ನಮ್ಮ ಮನೆಯವರು ಟ್ರ್ಯಾಕ್ಟರ್ ಅಲ್ಲಿ ಆ ಕಡೆ ಈ ಕಡೆ ಯಾರಾದ್ರು ಅದೆಲ್ಲ ಬಿಟ್ಕೊಳಂಗೆ. ಆಮೇಲೆ ಕೊಡಿಕೊಂಡು ಉಳ್ಳಿ ಎಲ್ಲ ಬಾಚ್ಕೊಂಡು ಹೊಟ್ಟೆ ಎಲ್ಲ ತುಂಬ್ಕೊಂಡು ತಗೊಂಬಂದು ಮನೆಗೆ. ಈಚೆ ರಾಗಿ ಒಟ್ಟಿತ್ತ ಒಂದು ಸುಂಡ ಸೇರ್ಕೊಬಿಟ್ಟಿತ್ತು. ನಾನ್ ಈಚೆ ಕೂತಿದಾಗ ನನ್ ಮುಂದೆನೆ ಪಾಸ್ ಆಯ್ತು, ಅದನ್ನ ವಿಡಿಯೋ ಮಾಡ್ಕೊಂಡೆ. ಮದ್ವೆ ಆಗ್ ಸೆವೆನ್ ಇಯರ್ಸ್ ಆಗಕ್ ಬಂತು. ನಮ್ ಮನೆಯವ್ರು ಒಂದಿನಾನು ಅವ್ರ ಕಾಲ್ದು ನೇಲ್ ಟ್ರಿಮ್ ಮಾಡ್ಕೊಳಲ್ಲ, ಹಂಗೆ ಬಿಟ್ಕೊಂಡಿರ್ತಾರೆ. ಏನಾದ್ರು ಓಕೆ ಹೊಡಿಬೇಕಾದ್ರೆ ಏನಾದ್ರು ಏಟಾದಾಗ ಬ್ಲಡ್ ಬಂದಾಗ ಅವಾಗ ಸಫರ್ ಮಾಡ್ತಿರ್ತಾರೆ. ಅದಕ್ಕೆ ಯಾವಾಗ್ಲೂ ನಾನೇ ಅವ್ರ ನೇಲ್ ಟ್ರಿಮ್ ಮಾಡೋದು. ಅತ್ತೆ ಊರಿಂದ ಬಂದ್ರು, ಅವರೇ ಮುದ್ದೆ ಕಟ್ಟಿ ಅಡ್ಗೆ ಮಾಡಿದ್ರು. ಆಮೇಲೆ ಕಡ್ಲೆಕಾಯಿ, ಒಣ ಕಡ್ಲೆಕಾಯಿ ಇತ್ತು, ಅದನ್ನ ಹುರಿದ್ವಿ ತಿನ್ನೋಣ ಅಂತ ಹೇಳ್ಬಿಟ್ಟು. ಅಲ್ಲಿಂದ ತುಂಬ್ಕ ಬಂದಿದ್ ಹುಳ್ಳಿಕಾಳೆಲ್ಲ ಅಳತೆ ಮಾಡಿ ಚೀಲಕ್ ಸುರ್ದಿಟ್ಟಿದ್ರು, ಒಂದ್ ಟೂ ಡೇಸ್ ಬಿಟ್ಟು ಒಣಾಕಕ್ಕೆ ಅಂತ ಹೇಳ್ಬಿಟ್ಟು.
ಮುದ್ದೆಗೆ ಹಸಿಟ್ ಖಾಲಿ ಆಗಿತ್ತು, ಶೋಭಂಟಿ ಒಂದೆರಡು ಕೊಟ್ರು.
ಮಾವು ನೋಡ್ಕೊಂಡ್ರೆ ಹಂಗಾರೆ ಚೆನ್ನಾಗಿ ಅಪ್ಪನ್ನ.
ಮನೆ ಮುಂದೆಲ್ಲ ಹುಲ್ ಜಾಸ್ತಿ ಬೆಳೆದ್ಬಿಟ್ಟಿತ್ತು. ಯೋಹನ್ ಯಾವಾಗ್ಲೂ ಹುಲ್ಲೊಳಗಡೆನೆ ಆಟ ಆಡ್ತಿದ್ದ. ಅದಕ್ಕೆ ಎಲ್ಲಪ್ಪ ಒಂದ್ ಸ್ವಲ್ಪ ಹುಲ್ಲೆಲ್ಲ ಅದನ್ನ ಟ್ರಿಮ್ ಮಾಡ್ಕೊಟ್ರು. ಮನೆ ಹತ್ರನೇ ಪುರಿ ಖಾರ ಮಾರಕ್ ಬರ್ತಾರೆ. ಜಿಲೇಬಿ ಬಾದುಷಾ ಎಲ್ಲ ತಂದಿರ್ತಾರೆ.
ಬಾದುಷಾ ಇದ್ಯಾ? ಏ ಪುರಿ ಎಷ್ಟು ತಗೋಬೇಕು ಹೇಳ? ಪುರಿ ನಾಲ್ಕು ಲೀಟರ್ ಅಂತ. ಊಟ? ಹ್ಮ್ ಆಯ್ತು.
ನಾವೇ ತೊಗರಿಕಾಯಿ ಹಾಕಿದ್ವಿ. ಸಾಂಬಾರ್ಗೆ ಕುಯ್ಕೊ ಬಾ ಅಂತ ಹೇಳಿದ್ರು ನಮ್ಮತ್ತೆ, ನಾನೇ ಕುಯ್ಕೊಂಡ್ ಬಂದೆ. ಔಷಧಿ ಹೊಡೆದಿರ್ಲಿಲ್ಲ ಗಿಡಗಳಿಗೆ, ಅದಕ್ಕೆ ಸ್ವಲ್ಪ ಕಾಯೆಲ್ಲ ಚೆನ್ನಾಗಿರ್ಲಿಲ್ಲ. ನಮ್ಮಲ್ಲಿ ನಮ್ ದೊಡ್ಡ ಅತ್ತೆ ನಮ್ಮ ಅತ್ತೆ ಎಲ್ಲ ಸೇರಿ ತೊಗರಿಕಾಯಿ ಬಿಡಿಸ್ಕೊಂಡ್ವಿ.
ಇವ ನೋಡ್ಬೇಕಾಯ್ತು ಅವನ.
ದುಡ್ಡು ಕೊಡುವ ಕೇಳಿರಿ, ನೀ ಸ್ನಾನ ಮಾಡಿದ್ಯಾ ಅಂತ.
ಅಯ್ಯೋ ರಾಮ. ನೋಡಲ್ಲ ಲೆಫ್ಟ್ ಸೈಡ್ ಕಾಣಿಕೊಂಡು ಹೋಗ್ಗಂಡ.
ನಮ್ಮ ಮನೆಯವ್ರು ಉಕ್ಕೆ ಹೊಡೆದು ನೀರ್ ಬಿಟ್ರು. ಕೊಕ್ರೆಗಳು ಎಲ್ಲಿದ್ವೋ ಗೊತ್ತಿಲ್ಲ, ಎಲ್ಲ ಹಿಂದಿಂದೆ ಬಂದು ನೋಡಕ್ ಚೆನ್ನಾಗಿತ್ತು ಅಂತ ವಿಡಿಯೋ ಮಾಡ್ಕೊಂಡೆ. ವಿಡಿಯೋ ಕೊನೆಯಲ್ಲಿ ಈ ಇನ್ಸಿಡೆಂಟ್ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಅದಕ್ಕೆ ಶೇರ್ ಮಾಡ್ತಾ ಇದ್ದೀನಿ. ಇದು ಒನ್ ಮಂತ್ ಬ್ಯಾಕ್ ಚನ್ನರಾಯಪಟ್ಟಣದಲ್ಲಿ ನನ್ನ ಫ್ರೆಂಡ್ ಮದ್ವೆ ಇತ್ತು. ನೈಟ್ ರಿಸೆಪ್ಷನ್ಗೆ ಹೋಗಿದ್ವಿ. ಬರೋದು ಲೇಟ್ ನೈಟ್ ಆಯ್ತು. ನನ್ ಲೈಫಲ್ಲಿ ಇದು ಫಸ್ಟ್ ಟೈಮ್ ಲೇಟ್ ನೈಟ್, ಅದು ಸಿಂಗಲ್ ಆಗಿ ಟ್ರಾವೆಲ್ ಮಾಡಿದ್ದು ಬಸ್ಸಲ್ಲಿ. ಅವತ್ ನಿಜವಾಗ್ಲೂ ಎಷ್ಟು ಭಯ ಆಗಿತ್ತು ಅಂದ್ರೆ, ನಮ್ ಮನೆಯವ್ರು ಬರೋವರ್ಗುನು ಲೈವ್ ಲೊಕೇಶನ್ ಶೇರ್ ಮಾಡ್ಕೊಂಡು ಅವ್ರ ಜೊತೆ ಕಾಲಲ್ಲಿ ಮಾತಾಡ್ತಾನೆ ಇದ್ದೆ. ಅಕ್ಕಪಕ್ಕ ಯಾರಾದ್ರೂ ಬಂದ್ ಮಾತಾಡ್ಸಕ್ ಬಂದ್ರುನು ತುಂಬಾ ಭಯ ಆಗ್ತಾ ಇತ್ತು. ನಿಜವಾಗ್ಲೂ ನನ್ ಫ್ರೆಂಡ್ ಮಂಜು ಮತ್ತೆ ಮಣಿಗೆ ಅವ್ರಿಬ್ರಿಗೂ ತುಂಬಾನೇ thanks ಹೇಳ್ದೆ. ರೀಚ್ ಆದ ತಕ್ಷಣನೇ ಮನೆಗೆ ಕಾಲ್ ಮಾಡಿ. ನಿಜವಾಗ್ಲೂ ಅವ್ರ ಬಸ್ ಬಂದು ನನ್ ಬಸ್ ಅಲ್ಲಿ ಸೀಟ್ ಮಾಡ್ಕೊಟ್ಟು ನನ್ನ ಹತ್ಸೋವರ್ಗುನು ನನ್ ಜೊತೆನೇ ಇದ್ರು ಅವ್ರು. ಚನ್ನರಾಯಪಟ್ಟಣದಿಂದ ಅರಸೀಕೆರೆಗೆ ಬಂದೆ. ಅರಸೀಕೆರೆಗೆ ನಮ್ಮ ಮನೆಯವ್ರು ಬಂದು ಬಸ್ ಸ್ಟ್ಯಾಂಡ್ ಅಲ್ಲಿ ಪಿಕ್ ಮಾಡಿದ್ರು. ಲೆವೆನ್ ತರ್ಟಿ ಆಗಿತ್ತು time. Thanks for watching Meghashree Gowda vlogs.